ಜಗನ್ಮಾತೆಯು ಶ್ರೀಮನ್ನಾರಾಯಣನ ಪತ್ನಿಯೂ ಆದ ಶ್ರೀ ಮಹಾಲಕ್ಷ್ಮಿಯ ಕಟಾಕ್ಷ ಈ ಜಗತ್ತಿನ ಎಲ್ಲಾ ಜೀವಿಗಳಿಗೂ ಬೇಕು. ಐಶ್ವರ್ಯ ದೇವತೆಯಾದ ಲಕ್ಷ್ಮೀ ಮಾತೆಯು ಎಲ್ಲಿ ಧಾನ್ಯ ಸಂಪತ್ತು, ಗೋ ಸಂಪತ್ತು ಹಾಗೂ ವನಸಿರಿ ಇದೆಯೋ ಅಲ್ಲಿ ಸದಾ ನೆಲೆಸಿರುತ್ತಾಳೆ. ಇದು ವೇದಗಳ ಕಾಲದಿಂದಲೂ ಬಂದಿರುವ ನಮ್ಮ ಪ್ರಾಚೀನ ಭಾರತೀಯ ಸಂಸ್ಕೃತಿಯ ನಂಬಿಕೆ. ಲಕ್ಷ್ಮೀ ದೇವಸ್ಥಾನ ಎಂದಾಕ್ಷಣ ನಮಗೆ ನೆನಪಾಗುವುದು ಕೊಲ್ಲಾಪುರ ಮಹಾಲಕ್ಷ್ಮಿ ಮತ್ತು ನಮ್ಮ ಕರ್ನಾಟಕದಲ್ಲಿರುವ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿ. ಈ ಗೊರವನಹಳ್ಳಿಯಲ್ಲಿ ಲಕ್ಷ್ಮಿ ಉದ್ಭವಿಸಿದರ ಹಿಂದೆ ದೊಡ್ಡ ಇತಿಹಾಸವೇ ಇದೆ. ಈ ಗೊರವನಹಳ್ಳಿ ದಿವ್ಯ ಕ್ಷೇತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಮೈಸೂರು ಸಂಸ್ಥಾನದ ಅರಸರ ಆಳ್ವಿಕೆಯ ಕಾಲದಲ್ಲಿ ಗೊರವನಹಳ್ಳಿ ಒಂದು ಸಣ್ಣ ಹೊಕ್ಕಲಾಗಿತ್ತು. ಯಾದವ ಮನೆತನಕ್ಕೆ ಸೇರಿದ ಏಳೆಂಟು ಕುಟುಂಬಗಳು ಇಲ್ಲಿ ಬೇಸಾಯ ಮಾಡ್ತಾ ಜೀವನ ನಡೆಸುತ್ತಿದ್ರು. ಅಲ್ಲಿ ಅಬ್ಬಯ್ಯ ಎಂಬ ಮುಗ್ಧ ಹುಡುಗ ಇದ್ದ. ಪ್ರತಿದಿನ ಹಸು ಮೇಯಿಸುವುದು, ಸಗಣಿ ಬಾಚುವುದು, ಸಮೀಪದ ಕೆರೆಯಲ್ಲಿ ಅವುಗಳನ್ನ ತೊಳೆದು ಸಂಜೆ ಗುಡಿಸಲಿಗೆ ವಾಪಸ್ ಬರುವುದು ಇಷ್ಟೇ ಅವನ ದೈನಂದಿನ ಕೆಲಸವಾಗಿತ್ತು. ಅಂದೊಂದು ಆಷಾಢ ಶುಕ್ರವಾರ, ಸೂರ್ಯ ಮುಳುಗುವ ಹೊತ್ತಾಗಿತ್ತು. ಅಬ್ಬಯ್ಯ ಕೈಕಾಲು ತೊಳೆದು ನೀರು ಕುಡಿಯಲು ಕೆರೆಗೆ ಇಳಿದ. ಆಗ ಕೆರೆಯಲ್ಲಿ ಬುಳು ಬುಳು ಸದ್ದಾಗಿ, ಮಗು, ನಾನು ನಿಮ್ಮ ಮನೆಗೆ ಬರ್ತೇನೆ, ಕರೆದ್ಕೊಂಡು ಹೋಗ್ತೀಯಾ ಅಂತ ಅಶರೀರವಾಣಿ ಕೇಳಿಸಿತು. ಆಗ ಅಬ್ಬಯ್ಯನು ಹೆದರಿ, ನಾನು ನನ್ನ ಅಮ್ಮನಿಗೆ ಕೇಳಿ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟು ಮನೆಗೆ ಹೋಗ್ತಾನೆ. ಮಾರನೇ ದಿನನೂ ಅವನು ಕೆರೆಯಲ್ಲಿ ಕೈಕಾಲು ತೊಳೆಯಲು ನೀರಿಗಿಳಿದಾಗ ಮತ್ತೆ ಆ ಅಶರೀರವಾಣಿ ಕೇಳುತ್ತೆ. ಆಗ ಅವನು ತಾನು ಅಮ್ಮನಿಗೆ ಕೇಳೋದನ್ನ ಮರೆತೆ ಅಂತ ಹೇಳ್ತಾನೆ. ಆಗ ಆ ಅಶರೀರವಾಣಿ, ಆ ಕೆರೆಯ ಸಮೀಪವಿದ್ದ ಸ್ವಲ್ಪ ಜೇಡಿ ಮಣ್ಣನ್ನ ನಿನ್ನ ವಸ್ತ್ರದಲ್ಲಿ ತೆಗೆದುಕೊಂಡು ಹೋಗು, ನೀನು ಅದನ್ನ ನೋಡಿದಾಗ ನೆನಪಾಗುತ್ತೆ ಅಂತ ಹೇಳುತ್ತೆ. ನಂತರ ಮನೆಗೆ ಬಂದಾಗ ತನ್ನ ವಸ್ತ್ರದಲ್ಲಿದ್ದ ಮಣ್ಣನ್ನು ನೋಡಿದಾಗ ಅವನಿಗೆ ಆ ಅಶರೀರವಾಣಿ ಮತ್ತೆ ಕೇಳುತ್ತೆ. ಆಗ ಅಬ್ಬಯ್ಯ ತನ್ನ ತಾಯಿಗೆ ಹೇಳ್ತಾನೆ, ಅಮ್ಮ, ದಿನ ನನ್ನ ಕರೆದ್ಕೊಂಡು ಹೋಗುವಂತ ಕೆರೆಯಿಂದ ಸದ್ದು ಕೇಳುತ್ತೆ, ಏನು ಮಾಡಲಿ ಎಂದು. ಆಗ ಅವನ ತಾಯಿ, ನಿನಗೆ ಆ ದನಿ ಕೇಳಿದ ಕೂಡಲೇ ನೀನು ದೆವ್ವವಾಗಿ ಬರೋದಾದ್ರೆ ಬೇಡ, ದೇವತೆಯಾಗಿ ಬರೋದಾದ್ರೆ ಬಾ ಅಂತ ಹೇಳು ಅಂತ ಅಬ್ಬಯ್ಯನಿಗೆ ಹೇಳ್ತಾಳೆ. ಮಾರನೇ ದಿನನೂ ಅವನು ಕೈಕಾಲು ತೊಳೆಯಲು ನೀರಿಗಿಳಿದಾಗ, ಮಗು, ನಿನ್ನ ತಾಯಿ ಏನೆಂದಳು, ನನ್ನನ್ನು ಕರೆದುಕೊಂಡು ಬಾ ಎಂದಳ ಅಂತ ಮತ್ತೆ ಆ ಅಶರೀರವಾಣಿ ಕೇಳಿಸಿತು. ಅಬ್ಬಯ್ಯನಿಗೆ ಆಶ್ಚರ್ಯವಾಯಿತು. ನೀನು ದೇವತೆಯಾಗಿದ್ದರೆ ಬಾ, ದೆವ್ವವಾಗಿದ್ದರೆ ಬೇಡ ಅಂತ ಹೇಳ್ತಾನೆ. ಆಗ ಆ ತಾಯಿ, ಮಗು, ನಾನು ನಿಮ್ಮ ಮನೆಗೆ ಲಕ್ಷ್ಮಿಯಾಗಿ ಬರ್ತೇನಪ್ಪ, ಹೆದರಬೇಡ, ನಿನ್ನ ಹೆಗಲ ಚೌಕ ಹಾಸು, ನಾನು ಕುತ್ಕೋಬೇಕು ಎನ್ನುತ್ತಾಳೆ. ನೀರಿನೊಳಗಿನಿಂದ ಬುಳುಗುಳು ಧ್ವನಿ ತನ್ನ ಕಡೆಗೆ ಬಂದಂತಾಯಿತು. ಅಷ್ಟರಲ್ಲಿ ಅವನು ತನ್ನ ಹೆಗಲ ಚೌಕ ಹಾಸಿದ್ದ. ನೀರಿನೊಳಗೆ ಬುಳುಬುಳು ದನಿ ತನ್ನ ಕಡೆಗೆ ಬಂದಂತಾಯಿತು. ಅಷ್ಟರಲ್ಲಿ ಅವನು ತನ್ನ ಹೆಗಲ ಚೌಕ ಹಾಸಿದ್ದ. ಅವನ ಕಣ್ಣು ಮಂಜಾಗಿ ಮಿಂಚು ಹೊಳೆದಂತಾಯಿತು. ನಂತರ ಶಂಖ, ಚಕ್ರ, ಪದ್ಮನಾಭಗಳಿಂದ ಶೋಭಿಸುವ ಶಿಲೆಯೊಂದು ಆತನ ಅಂಗವಸ್ತ್ರದ ಮೇಲಿತ್ತು. ಆ ಶಿಲೆಯನ್ನು ತಲೆ ಮೇಲೆ ಹೊತ್ತುಕೊಂಡು ಮನೆಗೆ ಹೋದ.
ಆಗ ಅವನ ತಾಯಿ ಆ ಶಿಲೆಗೆ ಅರಶಿನ, ಕುಂಕುಮ, ಹೂಗಳಿಂದ ಪೂಜಿಸಿ ಆರತಿ ಬೆಳಗಿ ಮನೆಯೊಳಗೆ ಮುಸ್ಸಂಜೆಯ ಗೋಧೂಳಿ ಲಗ್ನದಲ್ಲಿ ಬರಮಾಡಿಕೊಂಡ್ಳು. ಹೀಗೆ ಲಕ್ಷ್ಮೀ ಶಿಲೆ ಅಬ್ಬಯ್ಯನ ಮನೆಯೊಳಗೆ ಬಂದು ನಿಂತ ಮೇಲೆ ಅವನ ಅಲಕ್ಷ್ಮಿ ಅಂದರೆ ಬಡತನ ತೊಲಗಿತು. ಅತಿಥಿ ಸತ್ಕಾರ, ಬಡವರಿಗೆ ಧನಧಾನ್ಯ ದಾನ ಅಬ್ಬಯ್ಯನ ಮನೆಯಲ್ಲಿ ಯಥೇಚ್ಛವಾಗಿ ನಡೆದು ಅದು ಲಕ್ಷ್ಮೀ ನಿವಾಸವೇ ಆಯಿತು. ಸಿರಿ ಬಂದು ನಿಂತಾಗ ಕರೆದು ದಾನ ಮಾಡಿದರು. ಅಷ್ಟೊತ್ತಿಗೆ ಪಕ್ಕದೂರಿನಲ್ಲಿ ಜೀತಕ್ಕಿದ್ದ ಅಬ್ಬಯ್ಯನ ತಮ್ಮ ತೋಟದಪ್ಪನು ಮನೆಗೆ ಬಂದು ತಾಯಿ ಹಾಗೂ ಅಣ್ಣನಂತೆ ಕಷ್ಟಪಟ್ಟು ದುಡಿದು ಸರಳ ಜೀವನ ನಡೆಸಿದರು. ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಅಬ್ಬಯ್ಯನು ಲಕ್ಷ್ಮೀ ಶಿಲೆಗೆ ಪೂಜೆ ಮಾಡಿ ಅದರ ಪಕ್ಕದಲ್ಲಿ ಒಂದು ಲೋಟದಲ್ಲಿ ಹಾಲನ್ನಿಡುತ್ತಿದ್ದ. ಎಲ್ಲಿಂದಲೋ ಬರುತ್ತಿದ್ದ ಹಾವು ಹಾಲನ್ನು ಕುಡಿದು ಅಲ್ಲೇ ಸಮೀಪದ ಹಲಸಿನ ಮರದ ಕಡೆಗೆ ಹರಿದು ಹೋಗ್ತಿತ್ತು. ಹೀಗೆ ಸುಮಾರು 5 ವರ್ಷಗಳು ಸಾಗಿತ್ತು. ಅಬ್ಬಯ್ಯನ ಐಶ್ವರ್ಯ ಧಾನ್ಯ ರೂಪದಲ್ಲಿ ದಿನೇ ದಿನೇ ಹೆಚ್ಚುತ್ತಿತ್ತು. ಒಮ್ಮೆ ಹೀಗಿರುವಾಗ ಅಬ್ಬಯ್ಯನು ಮನೆಯನ್ನು ಕಟ್ಟಲು ಮರ ಕಡಿಸಲು ಆಳುಗಳನ್ನ ಕಳುಹಿಸಿದನಂತೆ. ಅವರು ದಿನಾಲು ಲಕ್ಷ್ಮೀ ಪ್ರಸಾದದ ಹಾಲನ್ನು ಕುಡಿಯುತ್ತಿದ್ದ ಸರ್ಪವಿದ್ದ ಹಲಸಿನ ಮರವನ್ನ ಕಡಿದು ಹಾಕಿದರಂತೆ. ಆಗ ಆ ಹಾವು ಮನುಷ್ಯನಂತೆ ಅಯ್ಯೋ ಎಂದು ಕೂಗಿ ಅಸು ನೀಗಿತಂತೆ. ಇದನ್ನು ತಿಳಿದ ಅಬ್ಬಯ್ಯ ಎಂತಹ ಅನರ್ಥವಾಯಿತಲ್ಲ ಎಂಬ ಕೊರಗಿನಿಂದಲೇ ಹಾಸಿಗೆ ಹಿಡಿದನು. ನಂತರ ಹಾಗೆಯೇ ತೀರಿ ಹೋದನು. ಅಬ್ಬಯ್ಯನ ನಂತರ ಅವನ ತಮ್ಮ ತೋಟದಪ್ಪ ತನ್ನ ಮನೆಗೊಲಿದು ಬಂದ ಮಾತೆ ಲಕ್ಷ್ಮಿಯನ್ನ ತಪ್ಪದೆ ಕೆಲವು ಕಾಲ ಪೂಜೆ ಮಾಡಿದ. ಒಂದು ದಿನ ಅವನಿಗೆ ಕನಸು ಬಿತ್ತು. ಅಯ್ಯ, ಇನ್ನು ನಾನು ಇಲ್ಲಿದ್ದುದು ಸಾಕು, ಊರ ಹೊರಗೆ ನನಗೊಂದು ಗುಡಿ ಮಾಡಿ ಅದರಲ್ಲಿಡು. ಆದರೆ ಮಣ್ಣಿನ ಗುಡಿಯನ್ನು ಮಾಡುವಾಗ ಮಣ್ಣನ್ನು ಎಳನೀರಲ್ಲಿ ಕಲಸಬೇಕು. ಈ ಕನಸಿನಂತೆ ತೋಟದಯ್ಯನು ಊರಿನ ಹೊರಭಾಗದಲ್ಲಿ ಲಕ್ಷ್ಮೀ ಶಿಲೆಯನ್ನ ಮಣ್ಣಿನ ಸಣ್ಣ ಮಂಟಪದಲ್ಲಿ ಸ್ಥಾಪಿಸಿದನು. ನಂತರ ಲಕ್ಷ್ಮೀ ನಿವಾಸವಾಗಿದ್ದ ಅಬ್ಬಯ್ಯನ ಮನೆ ಮೊದಲಿನಂತೆ ಬಡವನ ಗೂಡಾಯಿತು. ಕಾಲಾನಂತರ ತೋಟದಪ್ಪ ಹಾಗೂ ಬಂಧುಗಳು ಗೊರವನಹಳ್ಳಿಯನ್ನೇ ತೊರೆದು ಪಕ್ಕದ ನರಸಯ್ಯನ ಪಾಳ್ಯಕ್ಕೆ ವಲಸೆ ಹೋದರು. ಅಬ್ಬಯ್ಯ ಸೋದರರ ನಂತರ ಲಕ್ಷ್ಮೀ ಪೂಜೆಯನ್ನ ಕೆಲಕಾಲ ಯಾರೂ ಮಾಡಲಿಲ್ಲ. ಆಗ ಅದೇ ಊರಿಗೆ ಬಂದು ನೈಗೆ ವೃತ್ತಿ ಮಾಡುತ್ತಿದ್ದ ಚೌಡಯ್ಯ ಎಂಬಾತ ಗುಡಿಸಲಿನಲ್ಲಿ ತನಗೆ ತೋರಿದಂತೆ ಪೂಜೆ ಮಾಡ್ತಾ ಇದ್ದ. ಈತನು ಹಣಕಾಸಿನ ಲೇವಾದೇವಿಯನ್ನ ಮಾಡ್ತಾ ಬದುಕು ಸಾಗಿಸುತ್ತಿದ್ದ. ನಿತ್ಯವೂ ಚೌಡಯ್ಯನು ಲಕ್ಷ್ಮೀ ಪೂಜೆ ಮಾಡಿ ಶಿಲೆಯ ಪಕ್ಕದಲ್ಲಿ ಒಂದು ಲೋಟ ಹಾಲನ್ನಿಡುತ್ತಿದ್ದ. ತಾನು ಲೇವಾದೇವಿಯ ಹಣವನ್ನ ಒಂದು ತಾಮ್ರದ ಕೊಡದಲ್ಲಿ ಹಾಕಿ ದೇವರ ಪಕ್ಕದಲ್ಲೇ ಹಳ್ಳ ತೋಡಿ ಅದರಲ್ಲಿ ಹುದುಗಿಸಿಟ್ಟಿದ್ದ. ಚೌಡಯ್ಯನಿಗೆ ದಿನೇ ದಿನೇ ದುರಾಸೆ ಅತಿಯಾಯಿತಂತೆ. ಈ ಮಧ್ಯೆ ಚೌಡಯ್ಯ ಇರಿಸುತ್ತಿದ್ದ ಹಾಲನ್ನು ದೇವರಾಯನ ದುರ್ಗದ ಕಡೆಯಿಂದ ಬರುತ್ತಿದ್ದ ಹಾವೊಂದು ಕುಡಿದು ಹೋಗುತ್ತಿತ್ತು. ಒಂದು ದಿನ ಚೌಡಯ್ಯನು ತನ್ನ ಹಣದ ಕೊಡವನ್ನ ತೆಗೆಯಲು ಹೋದಾಗ ಘಟಸರ್ಪವೊಂದು ಎಡೆಬಿಚ್ಚಿ ಅದಕ್ಕೆ ಸುತ್ತಿಕೊಂಡಿತ್ತು. ಆಗ ಆತನು ಸರ್ಪಕ್ಕೆ ನಮಸ್ಕರಿಸಿ ತನ್ನ ಬಡ್ಡಿ ವ್ಯವಹಾರವನ್ನ ಬಿಟ್ಟು ಇದ್ದುದರಲ್ಲೇ ತೃಪ್ತಿಯಾಗಿ ಜೀವನ ನಡೆಸುತ್ತಾ ಲಕ್ಷ್ಮೀ ಪೂಜೆಯಲ್ಲೇ ಕಾಲ ಕಳೆಯುತ್ತಿದ್ದ. ಲಕ್ಷ್ಮೀದೇವಿಯ ಎಡಭಾಗದಲ್ಲಿ ಹೂತಿಟ್ಟಿದ್ದ ಹಣದ ಕೊಡದ ಸುತ್ತ ಹುತ್ತವೇ ಬೆಳೆಯಿತು. ಇದು ಇಂದಿಗೂ ಹೀಗೆಯೇ ಇದೆ. ಇದನ್ನೇ ಮಂಚಾಲ ನಾಗಪ್ಪ ಎನ್ನುತ್ತಾರೆ. ಆಗಾಗ ಇಲ್ಲಿ ದಿವ್ಯ ಪರಿಮಳದ ಸುವಾಸನೆ ಇಂದಿಗೂ ಬರುತ್ತದೆ. ಆಗ ನಾಗರಾಜನು ಇಲ್ಲಿ ಬಂದಿರುವನೆಂದು ತಿಳಿದವರು ಹೇಳಿದ್ದಾರೆ.
ಈಗಲೂ ಈ ಹುತ್ತಕ್ಕೆ ಹಾಲಿನ ನೈವೇದ್ಯ ಇಡುವ ಸಂಪ್ರದಾಯವಿದೆ. ಲಕ್ಷ್ಮೀನಾರಾಯಣರ ದಿವ್ಯ ಮಂಚವಾದ ಆದಿಶೇಷವೇ ಇಲ್ಲಿರುವುದೆಂದು ಭಾವಿಸಿ ಮಂಚಾಲ ನಾಗಪ್ಪ ಎಂಬ ಹೆಸರೇ ಜನಪ್ರಿಯವಾಯಿತು. ದೇವರಾಯನ ದುರ್ಗದ ನರಸಿಂಹಸ್ವಾಮಿಯ ಸನ್ನಿಧಾನದಿಂದ ಬರುತ್ತಿದ್ದ ಶೇಷನು ಒಮ್ಮೆ ಸಮಯಕ್ಕೆ ಸರಿಯಾಗಿ ಬರಲಿಲ್ಲ. ಆಗ ಲಕ್ಷ್ಮಿಯು ಮುನಿಸಿನಿಂದ ಇಂದಿನಿಂದ ನೀನು ಊರೊಳಗೆ ಬರಬೇಡ, ಊರ ಹೊರಗೆ ಕಲ್ಲಾಗು ಎಂದಳಂತೆ. ಈಗಲೂ ದೇವಸ್ಥಾನದ ದಕ್ಷಿಣಕ್ಕೆ ಸ್ವಲ್ಪ ದೂರದಲ್ಲಿ ಬಂಡೆಯ ಮೇಲೆ ಹಾವಿನ ಆಕೃತಿ ಇದೆ. ಇದನ್ನೇ ಓಣಿ ನಾಗರಾಜ ಎಂದು ಭಕ್ತರು ಗುರುತಿಸುತ್ತಾರೆ. ಒಮ್ಮೆ ಪವಾಡ ಸದೃಶ್ಯ ಘಟನೆಯೊಂದು ನಡೆಯಿತು. ತೋಟದಪ್ಪನು ಕಟ್ಟಿದ ಗುಡಿಯಲ್ಲಿ ಲಕ್ಷ್ಮೀ ಶಿಲೆ ಇತ್ತು ಅಷ್ಟೆ. ಅಲ್ಲೊಂದು ರಾತ್ರಿ ಹಿಂದೂಪುರದ ಕಡೆಯಿಂದ ಹಣ ದೋಚಿಕೊಂಡು ಬಂದ ನಾಲ್ವರು ಕಳ್ಳರು ತೋಟದಪ್ಪನ ಮನೆಯನ್ನ ದೋಚಬೇಕೆಂದು ಗುಡಿಯ ಹಿಂದೆ ಅವಿತು ಹೊಂಚು ಹಾಕುತ್ತಿದ್ದರಂತೆ. ರಾತ್ರಿ ಆಗುತ್ತಿದ್ದಂತೆ ಕಳ್ಳರ ಕಣ್ಣುಗಳು ಮಂಜಾಗಿ ಏನೂ ಕಾಣದಾಯಿತು. ಮುಂದೆ ಹೋಗಲು ಆಗಲಿಲ್ಲ. ಬೆಳಗಾಯಿತು. ಪೂಜೆಗಾಗಿ ತೋಟದಪ್ಪ ಬಂದು ನೋಡುತ್ತಾನೆ, ಕುರುಡು ಕಳ್ಳರು ಕೂತಿದ್ದಾರೆ. ವಿಚಾರ ಮಾಡಿದಾಗ ಅವರು ತಮ್ಮ ತಪ್ಪೊಪ್ಪಿಕೊಂಡು ಈಗೇನು ಮಾಡುವುದೆಂದು ಕಂಗಾಲಾದರು. ತೋಟದಪ್ಪನು ಮಹಾತಾಯಿ ಲಕ್ಷ್ಮಿಯನ್ನು ಪ್ರಾರ್ಥಿಸಿ 48 ದಿನಗಳಲ್ಲಿ ಗುಡಿ ಕಟ್ಟಿಸಿದರೆ ನಿಮಗೆ ಕಣ್ಣು ಬರುತ್ತದೆ ಎಂದನು. ಕಳ್ಳರು ಕಲ್ಲಿನ ಮಂಟಪ ನಿರ್ಮಿಸಲು ಅವರಿಗೆ ಕಣ್ಣು ಬಂದಿತು. ತಮ್ಮಲ್ಲಿದ್ದ ಹಣವನ್ನೆಲ್ಲ ನೀಡಿ ಅವರ ಊರಿಗೆ ಹೋದರು. ಈ ರೀತಿಯಾಗಿ ಮಣ್ಣು ಗುಡಿಯಿಂದ ಕಲ್ಲು ಮಂಟಪಕ್ಕೆ ಬಂದ ಲಕ್ಷ್ಮೀದೇವಿಯು ಭಕ್ತರಿಂದ ಸೇವೆ ಸ್ವೀಕರಿಸಿದಳು. ಅಬ್ಬಯ್ಯ, ತೋಟದಪ್ಪ, ಚೌಡಯ್ಯ ಇವರ ತರುವಾಯ ಕೆಲವು ಕಾಲ ಇಲ್ಲಿ ಪೂಜೆಯೇನೋ ನಡೆಯಿತು. ಆದರೆ ಕೆಲವರ ಅನಾದರ, ವಾಹನ ಸೌಕರ್ಯದ ಅಭಾವಗಳಿಂದಾಗಿ ಪೂಜೆ ಈ ಶತಮಾನದ 1910ರ ಸುಮಾರಿಗೆ ನಿಂತು ಹೋಯಿತಂತೆ. ಮಧುಗಿರಿ ತಾಲೂಕಿನ ಕೋಡಿಗೆನಹಳ್ಳಿಯಲ್ಲಿ ಜನಿಸಿದ ಶ್ರೀಮತಿ ಕಮಲಮ್ಮನವರು ಗೊರವನಹಳ್ಳಿಯ ಶಾನುಭೋಗ್ಯರಾಗಿದ್ದ ಸುಬ್ಬರಾಯರ ಧರ್ಮಪತ್ನಿಯಾಗಿ 1925ರ ಸುಮಾರಿನಲ್ಲಿ ಈ ಊರಿಗೆ ಆಗಮಿಸಿದರು. ಪರಮಸಾಧ್ವಿಯು ಅಪಾರ ದೈವ ಭಕ್ತಿಯೂ ಆದ ಕಮಲಮ್ಮನವರು ಊರ ಹೊರಭಾಗದಲ್ಲಿದ್ದ ಲಕ್ಷ್ಮೀ ದೇವಾಲಯದಲ್ಲಿ ಪೂಜೆ ನಿಂತು ಹೋದದ್ದನ್ನು ಗಮನಿಸಿ ಮರುಗಿದರು. ತಾವೇ ಗುಡಿಯನ್ನು ಸಾರಿಸಿ ರಂಗೋಲಿ ಇಟ್ಟು ಯಥಾಶಕ್ತಿ ಪೂಜಿಸಿದರು. ಮತ್ತೆ ಕಾರಣಾಂತರಗಳಿಂದ ಒಂದು ವರ್ಷದಲ್ಲಿಯೇ ಪೂಜೆ ನಿಂತು ಹೋಯಿತು. ಯಾರಿಗೆ ಒಲಿಯುತ್ತಾನೋ ಪರಮಾತ್ಮನು ಅವರಿಂದಲೇ ಪೂಜೆ ಸ್ವೀಕರಿಸುತ್ತಾನೆ ಎಂಬುದು ಉಪನಿಷತ್ತಿನ ಮಾತು. ಈ ಶ್ರುತಿವಾಕ್ಯದಂತೆ ಗೊರವನಹಳ್ಳಿಯನ್ನು ತೊರೆದಿದ್ದ ಶ್ರೀಮತಿ ಕಮಲಮ್ಮನವರು ಮತ್ತೆ ಶಾಶ್ವತವಾಗಿ ಅಲ್ಲಿಗೆ ಲಕ್ಷ್ಮಿಯೇ ಕರೆಸಿದಂತೆ ಬಂದರು. ಹೀಗೆ 1952ರಲ್ಲಿ ಮತ್ತೆ ನಿತ್ಯ ಪೂಜೆ ಮೊದಲಾಯಿತು. ಕಮಲಮ್ಮನವರ ಪೂಜೆ ನೆರವೇರಿಸಿ ಬಂದವರನ್ನು ಯಥಾಶಕ್ತಿ ಪ್ರೀತಿಯಿಂದ ಆದರಿಸುತ್ತಾ ಬಂದರು. ಗೊರವನಹಳ್ಳಿಗೆ ಭೇಟಿ ನೀಡಿದ ಭಕ್ತರಿಗೆ ಒಳ್ಳೆಯ ಫಲಗಳೇ ಕಾಣುತ್ತಾ ಬಂದು ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಯಿತು. ಮೊದಲು ಕಮಲಮ್ಮನವರು ತೀತಾದಲ್ಲಿ ಆರೋಗ್ಯ ಇಲಾಖೆಯಲ್ಲಿದ್ದ ಲಕ್ಷ್ಮೀ ನರಸಮ್ಮನವರ ಸಹಾಯದಿಂದ ಪೂಜೆ, ಅತಿಥಿ ಸತ್ಕಾರಗಳನ್ನ ಬಹುಕಷ್ಟದಿಂದ ನೆರವೇರಿಸುತ್ತಾ ಬಂದರು. ಕ್ರಮೇಣ ಲಕ್ಷ್ಮೀ ಕರುಣೆಯಿಂದ ಧನಧಾನ್ಯ ರೂಪದಲ್ಲಿ ಭಕ್ತರ ಕಾಣಿಕೆ ಹೆಚ್ಚತೊಡಗಿತು. ಪೂಜಾ ವ್ಯವಸ್ಥೆ ಸುಗಮವಾಯಿತು. ಶ್ರೀ ಕ್ಷೇತ್ರವು ಅಭಿವೃದ್ಧಿಯಾಯಿತು. ಕಮಲಮ್ಮನವರ ನಿಸ್ವಾರ್ಥ ಸೇವೆಯೇ ಇದಕ್ಕೆ ಕಾರಣವಾಗಿದೆ. ದೇವಾಲಯದ ಆರ್ಥಿಕ ಸ್ಥಿತಿ ಉತ್ತಮಗೊಂಡಂತೆ ಶಿಥಿಲವಾಗಿದ್ದ ಕಲ್ಲು ಮಂಟಪವನ್ನ ತೆಗೆಸಿ ಈಗ ಇರುವ ದೇವಸ್ಥಾನ ನಿರ್ಮಾಣ ಕಾರ್ಯ 1968ರಲ್ಲಿ ಪ್ರಾರಂಭವಾಯಿತು.
ದೇವಾಲಯದ ಪೂಜಾ ಕೆಲಸಗಳನ್ನ ಶ್ರೀಮತಿ ಕಮಲಮ್ಮನ ವೃದ್ಧಾಪ್ಯದ ಕಾರಣ ಅವರ ಸಾಕು ಮಗ ಮಾಡುತ್ತಿದ್ದರು. ಮಾತೆ ಕಮಲಮ್ಮನವರು ತನ್ನ ಇಳಿವಯಸ್ಸಿನಲ್ಲೂ ತಮ್ಮ ಅನುಭವಗಳನ್ನು ಹೇಳುತ್ತಾ ಲಕ್ಷ್ಮಿಯನ್ನು ಬೇಡಿ ಬರುವ ಭಕ್ತರ ಪರವಾಗಿ ಪ್ರಾರ್ಥಿಸಿ ಪ್ರಸಾದ ನೀಡಿ ಹರಸುತ್ತಿದ್ದ ಈ ತಾಯಿಯನ್ನ ಕಲಿಯುಗದ ದೇವತೆ ಎಂದು ಕರೆಯಲಾಗುತ್ತೆ. ಕಾಲ ಕಳೆದಂತೆ ವಿಧಿಯ ಆಜ್ಞೆಯಂತೆ 2002ರಲ್ಲಿ ಮಾತೆ ಕಮಲಮ್ಮನವರು ಲಕ್ಷ್ಮೀ ದೇವಿಯಲ್ಲಿ ಐಕ್ಯರಾದರು. ಕಮಲಮ್ಮನವರ ಇಚ್ಛೆಯಂತೆ ನಾನು ಇರುವ ಸ್ಥಳದಲ್ಲೇ ನನ್ನ ನಂತರ ಬೃಂದಾವನ ನಿರ್ಮಿಸಿ ಭಕ್ತಾದಿಗಳಿಗೆ ಪೂಜೆ ಪುನಸ್ಕಾರ ಮಾಡಲು ಅವಕಾಶ ಮಾಡಿಕೊಡುವಂತೆ ಹೇಳಿದ್ದರು. ಇಂದು ಕಮಲಮ್ಮನವರು ಇದ್ದ ಮನೆ ಭಕ್ತಾದಿಗಳಿಂದ ಕೂಡಿರುವ ದೇವಾಲಯವಾಯಿತು. ಇದು ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಹಿಂದಿರುವ ರೋಚಕ ಇತಿಹಾಸ. ಅನೇಕ ಜನರು ಗೊರವನಹಳ್ಳಿಗೆ ಭೇಟಿ ನೀಡಿ ಲಕ್ಷ್ಮೀ ಕೃಪೆಯನ್ನ ಪಡೆದಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.